ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಸ್ಪೆಷಲು. ಯಾಕೆ ಗೊತ್ತಾ? ಸುಮಾರು ಜನ ನನಗೆ ಕಮೆಂಟ್ಸಲ್ಲಿ ಮೆಸೇಜ್ ಮಾಡಿ ಕೇಳ್ತಾಯಿದ್ರು, ಹೇಮಾ ನಿಮ್ಮ ಫೇಸ್ ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ ಎಲ್ಲರಿಗೂ ಆಗುತ್ತೆ, ನನಗೆ ಮಾತ್ರನೇ ಅಲ್ಲ. ಅದು ಕರೆಕ್ಟ್ ರೂಟಲ್ಲಿ ನಾವು ಮಾಡ್ಕೊಂಡು ಹೋದಾಗ ನಂಬರ್ 1. ಎರಡನೇದು ಕನ್ಸಿಸ್ಟೆನ್ಸಿ ಇರಬೇಕು, ಓಕೆ. ಮೂರನೇದು ಅಕಸ್ಮಾತ್ ಪಿಂಪಲ್ಸು ಇನ್ನೊಂದು ಮತ್ತೊಂದು ಸೈಡ್ ಎಫೆಕ್ಟ್ಸ್ ಆದಾಗ ಕೆಲವು ಗ್ಯಾಪ್ ಬಿಡಬೇಕು ನಾವು. ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ಅದು ನಮ್ಗೆ ಗೊತ್ತಿರಬೇಕು, ಎಸ್ ಇಷ್ಟು ಗ್ಯಾಪ್ ಬಿಡಬೇಕು, ನೆಕ್ಸ್ಟು ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟು ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ಸ್ ತುಂಬ ಮುಖ್ಯ. ಸೊ ನಾನು ಇಂಗ್ಲೀಷ್ ಮೆಡಿಸಿನ್ಸ್ ಬಗ್ಗೆ ನಾನು ಯಾವತ್ತೂ ಮಾತಾಡಲ್ಲ, ಯಾಕಂದರೆ ನನಗೆ ಝೀರೋ ನಾಲೆಜ್ ಇದೆ. ಆಯುರ್ವೇದಿಕ್ ಬಗ್ಗೆ ಸ್ವಲ್ಪ ನನ್ನ ನಾಲೆಜ್ ಮಟ್ಟಿಗೆ ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ಇವತ್ತಿನ ವೀಡಿಯೋಲಿ ನನ್ನ skin transformation based on my own experience, ನನ್ನ ಸ್ಕಿನ್ನು ಮೊದಲು ಹೇಗಿತ್ತು ಈಗ ಹೇಗಿದೆ ಅನ್ನೋದಕ್ಕೆ ವಿತ್ ಪ್ರೂಫ್ ನಿಮ್ಮ ಜೊತೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಸುಮಾರು ಜನ ಮೋಸ್ಟ್ಲಿ ಒಂದು 50 ಮೇಲೆ ಇರ್ಬೋದು ನನ್ನ ಕಮೆಂಟ್ಸು, ಹೇಮಾ ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ ಮಾಡಿ ಮಾಡಿ ವೀಡಿಯೋ ಅಂತ. ಸೊ ಆ ನಿಟ್ಟಿನಲ್ಲಿ ನಂದ ಓನ್ ಎಕ್ಸಾಂಪಲ್ ತಗೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ನನ್ನ ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ ಯಾವ ರೀತಿ ಆಯಿತು 2 to 2.5 months, almost 3 ಮಂತ್ಸಿಂದ ಅಂತ ಅಂದ್ಕೊಳ್ಳಿ. February, okay, February, March, April, May, June, almost ಜುಲೈಗೆ ಬರ್ತಿದೆ, 5 ಮಂತ್ಸ್ ಅಂತಲೇ ಇಟ್ಕೊಳ್ಬೋದು, ಓಕೆನಾ? ಆ ನಿಟ್ಟಿನಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ ನಾನು ಯೂಸ್ ಮಾಡಿದೆ ಅನ್ನೋದು ಇವತ್ತು ಡೀಟೇಲಾಗಿ ಹೇಳೋಕ್ಕೆ ಮುಂಚೆ ನನ್ನ ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ಗೆ ನಾನು ಫಸ್ಟ್ ಉಪಯೋಗಿಸಿದ ಪ್ರಾಡಕ್ಟ್ ಇದು. ಇದು ಮಾಡಿದ್ರೆ ನಿಮ್ಮ ಸ್ಕಿನ್ ಚೇಂಜ್ ಆಗುತ್ತೆ ಕಲರು ಅಂತ ನಾನು ಗ್ಯಾರಂಟಿ ಕೊಡಬಲ್ಲೆ. ಬಟ್ ಒಂದೇ ದಿನದಲ್ಲಿ ಆಗುತ್ತೆ ಅಂತ ಹೇಳಲ್ಲ. This 5 months, so it will take time. ನಾ ಹೇಳ್ದಂಗೆ ಮಧ್ಯ ನಿಮಗೆ ಅಡಚಣೆ ಆಗ್ಬೋದು, ಅಂದರೆ ಆ ಪ್ರಾಡಕ್ಟ್ ನಿಮ್ಗೆ ಸೂಟ್ ಆಗದೆ ಇರ್ಬೋದು, ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು ಸ್ಟಾರ್ಟಿಂಗಲ್ಲಿ. ಬಟ್ ನೀವು ಅದನ್ನು ಹಾಕೋಕ್ಕೆ ಶುರು ಮಾಡಿದ್ದೀರಾ, ಆ ಟೈಮಲ್ಲಿ ನೀವು ನೋಡ್ಕೊಳ್ಬೇಕು, ನಂಬರ್ 1. ಎರಡನೇದು, ಕೆಲವ್ರು ಹೇಳ್ತಾರೆ ಅಯ್ಯೋ ಸ್ಕಿನ್ ಕಲರ್ ಚೇಂಜೇ ಆಗಲ್ಲ ಅಂಥವ್ರಿಗೆ ಲೈಫ್ ಪ್ರೂಫ್ ನಾನೇ, ಆಯಿತಾ? ಕನ್ಸಿಸ್ಟೆನ್ಸಿ ಯಾವುದೇ ಒಂದು ಕರೆಕ್ಟಾಗಿ ನಾವು ದಿನ ಮಾಡ್ಕೊಂಬಂದರೆ ಪರ್ಫೆಕ್ಟ್ ಆಗುತ್ತೆ. ಅದು ಯಾವ ಕೆಲಸ ಆಗಿರ್ಬೋದು ಅಥವಾ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದಾಗಿರ್ಬೋದು. ನನ್ನ ಸ್ಕಿನ್ ಕ್ಲಾರಿಟಿ ನೋಡಿ, ಓಕೆನಾ? ಆ ನಿಟ್ಟಿನಲ್ಲಿ ಇವತ್ತು ಈ ವಿಡಿಯೋನ ನಿಮಗೋಸ್ಕರ ತರ್ತಾ ಇದ್ದೀನಿ. 50 ಜನ ನನಗೆ ಮೆಸೇಜ್ ಮಾಡಿದೆಲ್ಲ ಸ್ಕಿನ್ ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ. ಸೊ ನನ್ನ ಸ್ಕಿನ್ ರೂಟೀನ್ ಯಾವ ರೀತಿ ಇದೆ ಅಂತ ನಾನು ಫಸ್ಟು ಹೇಳಿದ್ದೀನಿ, ಸೋಪ್ ನಾನು ಹಾಕೋದೇ ಇಲ್ಲ ಅಂತ. Number 2, skin whitening face wash ಎಲ್ಲರ ಮನೇಲೂ ಅವೈಲಬಲ್ ಇಲ್ಲ. ಸೊ ಆದ್ದರಿಂದ ಕಡಲೆ ಹಿಟ್ಟು ಮತ್ತು ಹಸಿ ಹಾಲು, ನಾನು ಮೊದಲಿಂದನೂ ಹಸಿ ಹಾಲಾಗಲಿ ಆಲೂಗೆಡ್ಡೆ ರಸ ಆಗಲಿ ಸುಮ್ಮನೆ ಅಪ್ಲೈ ಮಾಡ್ತೀನಿ ಫೇಸ್ ಮೇಲೆ. ಫ್ರೀ ಆಗಿದ್ದಾಗೆಲ್ಲ ಕಾಟನಲ್ಲಿ ಡಿಪ್ ಮಾಡಿ ಅಪ್ಲೈ ಮಾಡ್ತಾ ಇರ್ತೀನಿ. ಇವತ್ತಿನ ವೀಡಿಯೋ ಹೋಗೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನಾನೊಂದು ಕ್ಲೆನ್ಸರ್ ಮಾಡಿದ್ದೀನಿ, ಅದು ಕಡಲೆ ಹಿಟ್ಟು ಮತ್ತು ಹಸಿ ಹಾಲು. ಪ್ರಮಾಣ ನೋಡ್ಕೊಳ್ಳಿ, ನಂಬರ್ 1. ನಂಬರ್ 2, ಒಂದು ಗ್ಲೋಯಿಂಗ್, ವೈಟ್ನಿಂಗ್, ಬ್ರೈಟ್ನಿಂಗ್ ಮತ್ತು ಸ್ಕಿನ್ ಡಾರ್ಕ್ ಇರೋರಿಗೆ ಲೈಟ್ನಿಂಗ್ ಒಂದು ಫೇಸ್ ಪ್ಯಾಕ್ ತಂದಿದ್ದೀನಿ, ಓಕೆನಾ? ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಬನ್ನಿ, ಆಮೇಲೆ ಪ್ರೊಸೀಜರ್ ಮಾಡೋಣ. ಚಮಚದಷ್ಟು ಕಡಲೆ ಹಿಟ್ಟಿದೆ, ನಾನು ಅದಕ್ಕೆ ಈಕ್ವಲ್ ಕ್ವಾಂಟಿಟಿಯಷ್ಟು ಹಸಿ ಹಾಲು ಹಾಕ್ಕೊಂಡಿದ್ದೀನಿ ಫೇಸ್ ವಾಶ್ಗೆ.
ಲಂಪ್ಸ್ ಇಲ್ದಂಗೆ ನೀಟಾಗಿ ಕಲಿಸ್ಕೊಳ್ಬೇಕು. ಫೈನ್. ಇಲ್ಲಿ ನಾನೊಂದು ಚಿಕ್ಕ ಗಾತ್ರದ ಬೀಟ್ರೂಟ್ನ ಕಟ್ ಮಾಡ್ಕೊಂಡಿದ್ದೀನಿ ಕ್ಯೂಬ್ಸ್ ಆಗಿ. ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದರದ್ದು ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿದೆ ಗ್ರೈಂಡ್ ಮಾಡ್ಕೊಂಡಿರೋದು. ನಾನು ಇದರದ್ದು ಫಿಲ್ಟ್ರ್ ಮಾಡ್ಕೊಳ್ತೀನಿ ಫೈನ್ ಪೇಸ್ಟಿಗೆ. ಓಕೆನಾ? ಇದನ್ನು ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ತೀನಿ. ದಪ್ಪದು ಬೀಟ್ರೂಟ್ ಆದರೆ ಒಂದು ಅರ್ಧ ತಗೊಳ್ಳಿ, ಚಿಕ್ಕದು ಸೈಜ್ ಆದರೆ ಒಂದು ಸಾಕು. ಓಕೆ, ನೋಡಿ, ನಿಮಿಷ, ಅದೆಷ್ಟು ಬಂದಿದೆಯೋ ಅಷ್ಟೇ ಸಾಕು ನಮಗೆ. ಫೈನಾಗಿರಬೇಕು, ಏನೂ ಇರಬಾರ್ದು, ಗ್ರಾನ್ಯೂಲ್ಸು ಎಂಥದ್ದು ಇರಬಾರ್ದು ಅದರಲ್ಲಿ. ನೋಡಿ, ಓಕೆ, ಕಾಲು ಚಮಚದಷ್ಟು ಅಕ್ಕಿ ಹಿಟ್ಟು. ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕಾಲು ಚಮಚದಷ್ಟು ಅರಿಶಿನ, ಕಸ್ತೂರಿ ಅರಿಶಿನ, ಒಂದು ಕಾಲು ಚಮಚದಷ್ಟು ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ ಅದನ್ನು ಪೇಸ್ಟ್ ಮಾಡೋಕ್ಕೆ. ಓಕೆ, ಈಗ ಅದೇ ಪೇಸ್ಟ್ಗೆ ನಾನೊಂದು ಕಾಲು ಚಮಚದಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಈ ಕಡಲೆ ಹಿಟ್ಟು ಹೀಗೆ ಇರಲಿ, ಹೇಳ್ತೀನಿ ಏನಕ್ಕೆ ಅಂತ. ಬೀಟ್ರೂಟ್ ರಸ, ಅಕ್ಕಿ ಹಿಟ್ಟು, ಕಸ್ತೂರಿ ಅರಿಶಿನ ಮತ್ತು ಕಡಲೆ ಹಿಟ್ಟು. ನೋಡಿ, ಈ ಥರ ಇರಲಿ ಪೇಸ್ಟ್, ಡ್ರಾಪಿಂಗ್ ಕನ್ಸಿಸ್ಟೆನ್ಸಿ. ಓಕೆನಾ? ಕಡಲೆ ಹಿಟ್ಟಿಗೆ ಹಸಿ ಹಾಲು ಹೇಳಿದ್ದೀನಿ ಈಕ್ವಲ್ ಕ್ವಾಂಟಿಟೀಲಿ ಅಂತ. ಓಕೆ, ಅದನ್ನು ಫೇಸ್ ಮೇಲೆ ನೋಡ್ಕೊಳ್ಳಿ ಯಾವ ರೀತಿ ಇದೆ ಲೇಪನ ಅಂತ. ನಾನು ಗಟ್ಟಿ ಪೇಸ್ಟ್ ಹಾಕಿಲ್ಲ. ನೋಡಿ, ಅದು ವಾಟ್ರಿ ವಾಟ್ರಿ ಥರನೇ ಇದೆ. ನಾ ಗಟ್ಟಿಯಾಗಿ ಪೇಸ್ಟ್ ಹಾಕಲ್ಲ. ಓಕೆ, ಸುಮಾರು ಒಂದು ಅರ್ಧ ಚಮಚದಷ್ಟು ಮಾಡ್ಕೊಳ್ಳಿ, ಅರ್ಧದಿಂದ ಮುಕ್ಕಾಲು ಚಮಚ. ಚೆನ್ನಾಗಿ ಇದಕ್ಕೆ ಟೈಮ್ ಕೊಡಿ. ಅಯ್ಯೋ, ಫೇಸ್ ವಾಶ್ ತಾನೇ 5 ನಿಮಿಷದಲ್ಲೂ ಇಲ್ಲ, ಇದೇ ಮೇಯ್ನ್ ಬೇಕಾಗಿರೋದು. ಹೇಳ್ತೀನಿ ನಾನು ಯಾಕೆ ಅಂತ. ಇನ್ನು ಒಂದೊಂದು ಭಾಗನೂ ನೀವು ಅದು ಪೆನಿಟ್ರೇಟ್ ಆಗಬೇಕು. ಕಣ್ ಕೆಳಗೆ ಹೇಳಿದ್ದೀನಿ 1 ಇಂಚ್ ಬಿಟ್ಬಿಡಿ ಅಂತ. ಓಕೆ.
ಇದು ಫುಲ್ಲು ಒಳಗಡೆ ಹೋಗಬೇಕು. ನಮಗೆ ತೆಗಿಬೇಕಾದ್ರೆ ಕಾಟನಲ್ಲಿ ಏನೂ ಸಿಗಬಾರ್ದು ನಮಗೆ. ನೀವು ಹಸು ಹಾಲಿಲ್ಲ ಅಂದರೆ ದಿನ ಮನೇಲಿ ಹಾಲು ತರಿಸ್ತೀರಲ್ಲ, ಒಂದು ಚಮಚದಷ್ಟು ಹಾಲು ಎತ್ತಿಟ್ಕೊಳ್ಳಿ, 1 ಅಥವಾ 2 ಚಮಚ ಪ್ಯಾಕೆಟ್ ಹಾಲೆ. ಆಮೇಲೆ ಇದು ಕಂಟಿನ್ಯೂಸಾಗಿ ಮಾಡ್ತಾ ಇರಬೇಕು, ಜೆಂಟಲಾಗಿರ್ಬೇಕು ಮಸಾಜು, ಬಿಡಬಾರ್ದು. ನಿಮ್ಗೊಂಥರ ಶೈನಿಂಗ್ ಥರ ಬರುತ್ತೆ. ಒಂದೇ ದಿನಕ್ಕೆ ಬರಲ್ಲ, ಒಂದೇ ದಿನಕ್ಕೆ ಬರಲ್ಲ. ಕಂಪ್ಲೀಟಾಗಿ ಡ್ರೈ ಆಗಿದೆ. ಫೈನ್. ಇದಕ್ಕೊಂದು ಪ್ಯಾಕ್ ಮಾಡಿದ್ದೀನಿ. ಓಕೆ, ಅತಿ ಅದ್ಭುತವಾದ. ಸೊ ಕಡಲೆ ಹಿಟ್ಟು ಸಂಪೂರ್ಣ ಒಳಗೆ ಹೋಗಿದೆ ಅಲ್ವ. ಸೊ ಈ ಟೈಮಲ್ಲಿ ನಿಮಗೆ ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ. ಏನಿರುತ್ತಪ್ಪ, ಮುಖ ವಾಶ್ ಮಾಡಿರ್ತೀವಿ ಅಂದರೂ ಏನಿರುತ್ತೆ, ಗಟ್ಟಿಗೆ ಮಾತ್ರ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಹೇಳ್ತೀನಿ. ಓಕೆ, ಬ್ಯಾಕ್ ಕ್ಯಾಮ್ರಲ್ಲಿ ನಾನು ತೋರಿಸ್ತೀನಿ ಎಷ್ಟು ಡರ್ಟ್ ಬಂತು ಅಂತ. ನಾನಂತೂ pigmentation ಇರೋರಿಗೆ ಡೆಫಿನೆಟಾಗಿ 2 ಸಲ ಮಾಡಿ. ಒಂದು ನಿಮಿಷ, ನಿಮ್ಗೆ ಕಾಣ್ತಿದೆಯಾ? ಬ್ಯಾಕ್ ಕ್ಯಾಮ್ರಲ್ಲಿ ಒಂದು ಸಲ ತೋರಿಸ್ತೀನಿ. ಕಾಣ್ತಾ ಡರ್ಟು ನೋಡಿ ಎಷ್ಟಿದೆ ಇಲ್ಲ. ಈಗ ಡ್ರೈ ಸ್ಕಿನ್ ಅವ್ರಿಗೆ ಸ್ವಲ್ಪ ಡ್ರೈ ಆಗುತ್ತೆ ಅಂತ ಹೇಳ್ತಾರೆ ಕಡಲೆ ಹಿಟ್ಟು ಉಪಯೋಗಿಸಿದ್ರೆ. ಅಂಥವ್ರೇನು ಯಥೇಚ್ಛವಾಗಿ ಮಾಯಿಶ್ಚರೈಸರ್ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಸೊ ದಿನಾ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಡ್ರೈ ಸ್ಕಿನ್ ಇರೋವ್ರಿಗೆ ದಿನ ಬಿಟ್ಟು ದಿನ ಮಾಡ್ಕೊಳ್ಳಿ, ಯಾಕಂದರೆ ಕಡಲೆ ಹಿಟ್ಟು ಹಸಿ ಹಾಲು ಸ್ವಲ್ಪ ಡ್ರೈ ಮಾಡುತ್ತೆ. ಅಂಥವ್ರು ಫೇಸ್ ವಾಶ್ ಅದೇ ಹೇಳಿದ್ನಲ್ಲ, ಮಾಡಿ ಇಟ್ಕೊಳ್ಳಿ. ನಂದು ಡ್ರೈ ಸ್ಕಿನ್ನೇ, ಬಟ್ ನೋಡಿದ್ರಲ್ಲ ಎಷ್ಟು ಕೊಳೆ ಬಂತು ಅಂತ. ಓಕೆ, ಇದು ಚೆನ್ನಾಗಿ ಡ್ರೈ ಆಗಲಿ. ಓಕೆನಾ? ಚೆನ್ನಾಗಿ ಡ್ರೈ ಆಗಲಿದ್ರೆ ಫುಲ್ ಡ್ರೈ ಆಗಿಸ್ಬೇಡ, ಒಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ? ಆಲ್ಮೋಸ್ಟ್ 8 ಮಿನಿಟ್ಸ್ ಇದ್ದೀನಿ. ಸ್ಕಿನ್ ಕ್ಲಾರಿಟಿ ನೋಡಿ. ವಾರಕ್ಕೆ ಇದನ್ನು ನಾನು 3ರಿಂದ 4 ಸಲ ಮಾಡ್ಕೊಳ್ತಿದ್ದೆ. ಓಕೆನಾ? ಬಟ್ ಈಗ ವಾರಕ್ಕೆ ಒಂದು ಸಲ ಆದರೂ ಮಾಡ್ಕೊಳ್ತೀನಿ.
ಇದನ್ನು ಡ್ರೈ ಆಗೋಕ್ಕೆ ಮಾತ್ರ ಬಿಡಬಾರ್ದು, ಯಾಕಂದರೆ ಇದು ಡ್ರೈ ಆದರೆ ನೆರಿಗೆಗಳು ಅಂದರೆ ಪಿಂಕಲ್ ಸ್ಟಾರ್ಟ್ ಆಗುತ್ತೆ. ಸೊ ಡ್ರೈ ಆಗೋಕ್ಕೆ ಮುಂಚೆನೇ ನೀಟಾಗಿ ಹಸಿ ಹಾಲು ಬೇಕೇ ಬೇಕು, ಓಕೆನಾ? ಕಡಲೆ ಹಿಟ್ಟು ಹಾಕಿರ್ತೀವಿ. ಸೊ ಸ್ಕಿನ್ ಕಲರ್ ನೋಡ್ಕೊಂಬನ್ನಿ. ನಾವು ಕಡಲೆ ಹಿಟ್ಟು ಮತ್ತು ಹಾಲು ಇದು ಮಾಡಿದಾಗ ಸ್ಕಿನ್ ಎಷ್ಟು ಶೈನಿಂಗ್ ಬಂತು. ಯಾವುದೇ ಪ್ಯಾಕ್ ಹಾಕಬೇಕಾದ್ರೆ ನಾನು ಯಾಕೆ ಫಸ್ಟು ಫೇಸ್ ವಾಶ್, ನೀವು ಎಷ್ಟೇ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಿದರೂ ಮತ್ತೆ ವಾಶ್ ಮಾಡಿ ಯೂಸ್ ಮಾಡಿ. ಇವತ್ತು ನಿಮಗೆ ಕರೆಕ್ಟು ಪ್ರೊಸೀಜರ್ ಹೇಳ್ಕೊಟ್ಟಿದ್ದೀನಿ, ಯಾವ ರೀತಿ ನಾನು ಫೇಸ್ ವಾಶ್ನ ಮುಖದ ಮೇಲೆ ಹಾಕಬೇಕು ಅಲ್ವಾ. ಸೊ ಆ ರೀತಿ, ಯಾಕಂದರೆ ಸುಮಾರು ಜನ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ, ಅವ್ರಿಗೆ ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ ಕೊಡಬೇಕಲ್ಲ. ನೀವು ಕ್ಲೆನ್ಸಿಂಗಲ್ಲೇ ನಿಮ್ಮ ಮುಖ ಅರ್ಧ ರೆಡಿಯಾಗೋಗುತ್ತೆ, ಕ್ಲಾರಿಟಿ, ಓಕೆನಾ? ಒಂದಿಂದಲೇ ಇದರಲ್ಲಿ ಯಾವುದು ನಿಮ್ಗೆ ಅಲರ್ಜಿ ಇಲ್ಲ. ಅಕಸ್ಮಾತ್ ಅರ್ಶಿನ ಅಲರ್ಜಿ ಇದ್ದರೆ ಅರ್ಶಿನಾನ ಸ್ಕಿಪ್ ಮಾಡಿಬಿಡಿ. ಬೀಟ್ರೂಟು, ಅಕ್ಕಿ ಹಿಟ್ಟು ಮತ್ತು ಬೇಸನ್ನು, ಓಕೆ. ಬಟ್ ಕಡಲೆ ಹಿಟ್ಟು, ಹಸಿ ಹಾಲು the best, the best. ನೀವು ಏನೂ ಹಾಕ್ಕೊಳ್ದಿರೋ ದಿನಕ್ಕೊಂದು 3 ಸಲ ಅದು ಮಾಡ್ಕೊಳ್ಳಿ. ಪ್ಲಸ್ ಅಲೋವೆರಾ ಜೆಲ್ ಅಪ್ಲೈ ಮಾಡ್ಕೊಳ್ಳಿ. ಆಯಿಲಿ ಸ್ಕಿನ್ ಅವ್ರಿಗಂತೂ ರಾಮಬಾಣ ಇದು, ಓಕೆನಾ? ಒಂದು ಸಲ ಫೇಸ್ ವಾಶ್ ನೋಡಿ ಯಾವ ರೀತಿ ಇದೆ ಸ್ಕಿನ್ ಕ್ಲಾರಿಟಿ ಅಂತ. ಸೊ ಡ್ರೈ ಸ್ಕಿನ್ ಅವರು ವಾರಕ್ಕೆ 2 ಸಲ ಮಾಡ್ಕೊಳ್ಳಿ, ಆಯಿಲಿ ವಾರಕ್ಕೆ 3 ಸಲ ಮಾಡ್ಕೊಳ್ಳಿ. ಆಯಿಲಿ ನಿಮ್ಮ ಫೇಸ್ ಆಯಿಲ್ ಏನು ಸೆಕ್ರಿಕೇಟ್ ಆಗಿದೆಯೋ ಅದು ಸ್ವಲ್ಪ ಕಮ್ಮಿ ಆಗುತ್ತೆ ನಿಮಗೆ, ಯಾಕಂದರೆ ಬೇಸನ್ನು ಎಳ್ಕೊಳ್ಳೋ ಶಕ್ತಿ ಇದೆ, ಹಾಲಿಗೆ ಎಳ್ಕೊಳ್ಳೋ ಶಕ್ತಿ ಇದೆ. ಗ್ಲೋ ಯಾವ ರೀತಿ ಇದೆ ನೋಡಿ. ನಾನು ಹೇಳ್ದಂಗೆ 20% ಅಷ್ಟು ಮುಖದ ಮೇಲೆ ಹಾಗೆ ಇರಲಿ ನೀರು. ನನಗೆ ಗ್ಲೋ ಬರ್ತಿದೆ ಅಂದರೆ ನಿಮ್ಗೆ ಯಾಕೆ ಬರೋಲ್ಲ? ನಿಮಗೂ ಬಂದೇ ಬರುತ್ತೆ. ನಿಮಗೂ ನನ್ನಂಗೆ pigmentation ಇತ್ತಲ್ವ? ಸೊ ಏನು ಡಿಫ್ರೆನ್ಸ್ ಇಲ್ಲ. pigmentation ಇರೋರು ಒಂದೇ, ನಾರ್ಮಲ್ ನಮ್ಮಂಗೆ ಸ್ಕಿನ್ pigmentation ನನಗೂ ಈಗ ಹೋಗಿದೆ ಅಷ್ಟೇ. ಎಲ್ಲ ಸ್ಕಿನ್ ಟೈಪು ಒಂದೇ, ಬಟ್ ಬಂದಿರುತ್ತೆ ಹೋಗುತ್ತೆ pigmentation. ಅದೇನು ದೊಡ್ಡ ಇಶ್ಯೂ ಅಂತ ಮಾಡ್ಕೊಳ್ಬೇಡಿ, ಓಕೆನಾ? ತಲೆನೂ ಕೆಡಿಸ್ಕೊಳ್ಬೇಡಿ. ನೀವು ಟ್ರೀಟ್ಮೆಂಟ್ ಮಾಡ್ತಾರೆ ಡೆಫಿನೆಟಾಗಿ ಹೋಗುತ್ತೆ, ಓಕೆ. ಅದಕ್ಕೆ ನಾನೇ ಲೈವ್ ಎಕ್ಸಾಂಪಲ್, ಬೇರೆ ಯಾರ್ದು ನಾನು ಎಕ್ಸಾಂಪಲ್ ಹೇಳೋಕ್ಕೆ ಹೋಗಲ್ಲ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಏನಾರು ಡೌಟ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಹೇಳ್ದಂಗೆ ಡ್ರೈ ಸ್ಕಿನ್ ಎಷ್ಟೊತ್ತು, ಆಯಿಲಿ ಸ್ಕಿನ್ ಎಷ್ಟೊತ್ತು, ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಮುಖದಲ್ಲಿ ಯಾವ ರೀತಿ ಇರಬೇಕು ಕನ್ಸಿಸ್ಟೆನ್ಸಿ ಕಡಲೆ ಹಿಟ್ಟು ಮತ್ತು ಹಸಿ ಹಾಲ್ದು ಎರಡು ಈಕ್ವಲ್ ಪ್ರಪೋರ್ಷನ್, ಯಾವುದು ಜಾಸ್ತಿ ಇಲ್ಲ, ಯಾವುದು ಕಮ್ಮಿ ಇಲ್ಲ. ಅರ್ಧ ಕಾಲು ಸ್ಪೂನ್ ಇದಾದರೆ ಕಾಲು ಸ್ಪೂನು, ಅರ್ಧ ಸ್ಪೂನ್ ಆದರೆ ಅರ್ಧ ಸ್ಪೂನು ಹಸಿ ಹಾಲು. ಅದು ಹೆಂಗೆ ಮಸಾಜ್ ಮಾಡೋದು ಅಂತ ಹೇಳಿದ್ದೀನಿ. ನಿಮ್ಮ ವೀಡಿಯೋಲಿ ರಫಾಗಿ ಕಾಣಿರ್ಬೋದು, ಬಟ್ ಆ್ಯಕ್ಚುಲಿ ನಾನು ಸಾಫ್ಟಾಗಿ ಮಾಡಿದ್ದೀನಿ ಮಸಾಜು. 5ರಿಂದ 8 ನಿಮಿಷ ಮಸಾಜ್ ಮಾಡ್ಕೊಳ್ಳಿ, ಅದೇ ಮೇಯ್ನು. 70 ಭಾಗದಷ್ಟು ಅದು, 30 ಭಾಗ ಬರೀ ಲೇಪನ ಅಷ್ಟೇ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ನನಗೆ ಇವತ್ತಿನ ವೀಡಿಯೋ ಬಗ್ಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದು ನಿಮ್ಮ ಕಮೆಂಟ್ಸ್ ಏನು, ನಿಮ್ಮ ಡೌಟ್ಸ್ ಏನು, ನಿಮ್ಗೆ ಯಾವ ರೀತಿ ಅನಿಸ್ತು ಅನ್ನೋದು ನನಗೆ ಕಮೆಂಟ್ ಸೆಕ್ಷನ್ ಮುಖಾಂತರ ಹಾಕಿ. ನಾನು ಫ್ರೀ ಇದ್ದಾಗ ಡೆಫಿನೆಟಾಗಿ ಎಲ್ಲರ ಇದಕ್ಕೂ ರಿಪ್ಲೈ ಮಾಡಿಬಿಟ್ಟಿದ್ದೀನಿ. ಓಕೆನಾ? ಇನ್ನೂ ಏನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು 3 ಡಾಟ್ಸಲ್ಲಿ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಿ ಬರಲ್ಲ. Thank you for watching.